ಅಮ್ಮ ಸುಮ್ಮನಿರಮ್ಮ, ಯಾಕತ್ತೀಯ? ನಾನು ಏನ್ ಮಾಡಿದೆ, ತಪ್ಪು ಮಾಡಿದ್ನ ಸರಿ ಮಾಡಿದ್ನ ನನಗೊಂದು ಗೊತ್ತೈತೆ ಇಲ್ಲ ಕಣ್ಚಿನ್ನು. ನಾನು ಏನ್ ಮಾಡನ್ ಚಿನ್ನು, ನೀನ್ ನೋಡಿದ್ರೆ ಹಿಂಗೆ ಪ್ರೆಗ್ನೆಂಟ್ ಆಗ್ಬಿಟ್ಟೆ. ಮದುವೆ ಮಾಡಿಸ್ತಾರೆ ವಿಧಿನೇ ಇಲ್ಲ ನನಗೆ.
ಅತ್ತೆಮ್ಮ, ನೀವ್ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೋತಾ ಇದ್ದೀರಾ? ಇವಾಗ ಏನಾಯ್ತು ಏನಾಯ್ತು ಅಂತ ಈ ಥರ ವರಿ ಮಾಡ್ಕೋತಾ ಇದ್ದೀರಾ ನೀವು? ನೋಡಿ, ನೀವು ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೋಬೇಡಿ, ಯಾರ ಬಗ್ಗೆ ತಲೆಗೆಡ್ಸ್ಕೋಬೇಡಿ, ಸರಿನಾ? ನಾನು ಇದ್ದೀನಿ ಅಲ್ವಾ, ಯಾಕೆ ತಲೆಗೆಡ್ಸ್ಕೋತಾ ಇದ್ದೀರಾ ನೀವು? ಸಾವಿರ ಜನ ಸಾವಿರ ಥರ ಮಾತಾಡ್ಕೊಳ್ಳಿ, ನೀವೇನು ತಲೆಗೆಡ್ಸ್ಕೋಬೇಡಿ. ನಾನು ಯಾವುದೇ ಕಾರಣಕ್ಕೂ ಹಿಡ್ದಿರೋ ಕೈ ಬಿಡಲ್ಲ. ನಾನು ಚಿನ್ನನ ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ.
ಹಂಗಲ್ಲ ಕಣಪ್ಪ, ಈಗ ಹಿಡ್ದಿರ ಕೈ ಬಿಡಕ್ಕಿಲ್ಲ ಹಿಡ್ದಿರ ಕೈ ಬಿಡಕ್ಕಿಲ್ಲ ಅನ್ಬಿಟ್ಟು ಈಗ ಅಲೆ ಎರಡು ಕೈ ಬಿಟ್ಬಿಟ್ಟು ಮೂರನೇದು ಹಿಡ್ಕೊಂಡಿದ್ದಿ. ಹಂಗಿಂದ ಅಮ್ಮ ಏನು ಮಾಡ್ಬೇಡ.
ಅತ್ತೆಮ್ಮ, ದಯವಿಟ್ಟು ನನ್ನ ತಪ್ಪು ತಿಳ್ಕೊಬೇಡಿ ನೀವು. ನೋಡಿ, ನಾನು ನಿನ್ನ ಇವಾಗ ಮದುವೆ ಆಗ್ತೀನಿ ಅಂತ ಹೇಳೋದ್ನಾ? ನೀವೇ ತಾನೇ ಚಿನ್ನು ಪ್ರೆಗ್ನೆಂಟ್ ಆಗಿದ್ದಾಳೆ, ಅದಕ್ಕೋಸ್ಕರ ಮದುವೆ ಮಾಡ್ಕೊ ಮಾಡ್ಕೊಂಡು ಹಿಂಸೆ ಮಾಡಿ ಮದುವೆ ಮಾಡಿದ್ದು. ಇವಾಗ ನಾನು ಏನಾದರೂ ತಪ್ಪು ಮಾಡಿದ್ದೀನಾ ಹೇಳಿ? ನೀವೇನೇ ಹೇಳಿ, ನಾನಂತೂ ಹಿಡ್ದಿರೋ ಕೈ ಬಿಡಲ್ಲ ಅತ್ತೆಮ್ಮ, ನೀವು ವರಿ ಮಾಡ್ಕೋಬೇಡಿ, ಸರಿನಾ? ಚಿನ್ನು ಏನಿದ್ರು ನನ್ನವಳು.
ನಿಂದ ಅಮ್ಮಯ್ಯ ಕನ್ವಿಕಿ ಆಡ್ಕೊಳ್ಳೋರ್ ಮುಂದ್ಗಡೆ ಜಾರ್ ಬೀಳಂಗ್ ಮಾಡ್ಬೇಡ. ನಿಂದ ಅಮ್ಮಯ್ಯ ನಿನ್ನ ನಂಬಿ ನನ್ನ ಮಗಳನ್ನ ನಿನ್ ಮದುವೆ ಮಾಡಿವ್ನಿ. ಇನ್ ಯಾವುದೇ ಕಾರಣಕ್ಕೂ ಆ ಮೀನಾಕ್ಷಿ ಸುದ್ದಿಗೆ ನೀನು ಹೋಗಂಗಿಲ್ಲ, ಆಮೇಲೆ ನೀನು ಹಿರಿಯರ್ತಿ ಸುದ್ದಿಗೆ ಹೋಗಂಗಿಲ್ಲ. ನೀನು ನನ್ನ ಮೇಲೆ ಆಣೆ ಮಾಡಿ ಹೇಳಿದೀಯ, ಆ ಮಾತ ನೀನ್ ತಪ್ಪಿಸ್ಕೊಳಂಗಿಲ್ಲ. ನೀನು ಯಾವುದೇ ಕಾರಣಕ್ಕೂ ನನ್ನ ಮಗಳಿಗೆ ಮೋಸ ಮಾಡಂಗಿಲ್ಲ ಕಣಪ್ಪ. ನಿನ್ನ ನಂಬ್ಕೊಂಡಿನ್ ನೋಡು, ನಿನ್ನ ನಂಬಿ ನಾವು ಊರ್ನೇ ಬಿಟ್ಬಿಟ್ಟು ಬಂದ್ಬಿಟ್ಟಿವಿ. ಅಲ್ಲಿ ಏನೋ ಎಂತೋ ಏನ್ ರಗಳಿ ಹಿಡ್ದೋಗಿದ್ದೋ ಏನಾಗಿದೋ ಒಂದು ಗೊತ್ತಿಲ್ಲ. ದೂರ ದೂರಕ್ಕೆ ಬಂದೀವಿ ನಿನ್ನೆ ನಂಬ್ಕೊಂಡು. ನಿಂದ ಅಮ್ಮ ಕಣಪ್ಪ, ಕೈ ಬಿಡ್ಬೇಡ ನೀನು.
ಅತ್ತೆಮ್ಮ, ಆ ಥರನಾಗಿದ್ದರೆ ನಾನು ಆ ಥರ ಕೆಟ್ಟ ಹುಡುಗ ಆಗಿದ್ರೆ ನಾನು ಬಿಟ್ಬಿಟ್ಟು ಓಡೋಗಿ ಬಿಡೋನು. ನಾನೇನಕ್ಕೆ ಮದುವೆ ಆಗ್ತಿದ್ದೆ ಹೇಳಿ? ನನಗೆ ಇಷ್ಟ ಆಗಿರೋದಕ್ಕೆ ನಾನು ಮದುವೆ ಆಗಿರೋದು. ನೀವು ತಲೆಗೆಡ್ಸ್ಕೋಬೇಡಿ. ಚಿನ್ನನ ತುಂಬ ಚೆನ್ನಾಗಿ ನಾನು ನೋಡ್ಕೊಳ್ತೀನಿ, ಅದ್ರ ಬಗ್ಗೆ ನೀವು ಎರಡು ಮಾತೇ ಇಲ್ಲ, ಸರಿನಾ? ಯಾವುದ್ರ ಬಗ್ಗೆ ನೀವು ತಲೆಗೆಡ್ಸ್ಕೊಳ್ಳೋಕ್ಕೆ ಹೋಗಬೇಡಿ. ನಾನು ಇರ್ಬೇಕಾದ್ರೆ ಯಾಕೆ ತಲೆಗೆಡ್ಸ್ಕೊಳ್ತೀರ ಅತ್ತೆಮ್ಮ? ನೋಡಿ, ಯಾವಾಗ ನಮ್ಮ ಅತ್ತೆನೂ ನನ್ನ ಹೆಂಡ್ತಿನೂ ಬೂದಿ ಮನೆಯಿಂದ ಕಳಿಸಿದ್ರು ಅವತ್ತೇ ಮುಗೀತವ್ರ ಸಂಬಂಧ. ಇನ್ಯಾರು ಬೇಡ ನನಗೆ, ಚಿನ್ನು ಒಬ್ಳಿದ್ರು ಸಾಕು ನನಗೆ. ನೀವೇನು ತಲೆಗೆಡ್ಸ್ಕೋಬೇಡಿ, ನೀವು ಚೆನ್ನಾಗಿರಿ ಅಷ್ಟೇ. ನೋಡಿ, ನಾನು ಇಲ್ಲೇ ಎಲ್ಲಾದರೂ ಕೆಲಸ ಸೇರ್ಕೊಳ್ತೀನಿ, ಆಯಿತಾ? ನೀವೇನಕ್ಕೂ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಮಿಬ್ಬರನ್ನೂ ನಾನು ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ ಅತ್ತೆಮ್ಮ.
ಅಯ್ಯೋ ನೋಡಪ್ಪ, ನನಗೂ ಗಂಡು ಮಕ್ಳಿಲ್ಲ, ನೀನೇ ನನ್ನ ಮಗನಂಗೆ. ನನ್ನ ಮಗಳನ್ನ ನಿಂದ ಅಮ್ಮ ಕಣಪ್ಪ ಅಚ್ಚುಕಟ್ಟಾಗಿ ನೋಡ್ಕೊ. ನನಗೆ ಮಾಡ್ದ ಸಿಕ್ಕಿದ್ರೆ ನಾನು ಬೇಕಾದ್ರೆ ಬೇರೆ ಮನೆ ಮಾಡ್ಕೊಂಡಿರ್ತೀನಿ. ನಾನು ನಾನು ನೋಡ್ಕೊ ಅಂತ ನಾನು ಹೇಳಕ್ಕಿಲ್ಲ. ನನ್ನ ಮಗಳು ಮಾತ್ರ ಕೈ ಬಿಡ್ಬೇಡ ಕಣ್ವಿಕಿ.
ಅತ್ತೆಮ್ಮ, ನಾನು ಅವಾಗಲೇ ಹೇಳಿಲ್ವಾ, ಯಾಕೆ ನಿಮ್ಗೆ ಇಷ್ಟು ಅನುಮಾನ? ನೋಡಿ, ಇವಾಗ ಆಳೆ ಮದುವೆ ಆಗಿದೆ, ನೀವು ಇವಾಗ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಮದುವೆ ಆಗ್ತಾನೆ ಓಡೋಗಿದ್ರೆ ಬೇಕಾದರೆ ಅವನು ಎಲ್ಲೋ ಕದ್ದೊಂಟೋಗಿದ್ನಲ್ಲ ಅಂದ್ಬಿಟ್ಟು ಭಯ ಪಡೋದ್ರಲ್ಲಿ ಒಂದು ಅರ್ಥ ಇದೆ. ಇವಾಗ ನಾನು ಮದುವೆ ಮಾಡ್ಕೊಂಡಿದ್ದೀನಲ್ಲ ನಿಮ್ಮ ಮಗಳನ್ನ, ಯಾಕೆ ಟೆನ್ಷನ್ ಮಾಡ್ಕೋತಾ ಇದ್ದೀರಾ ನೀವು? ಏನು ವರಿ ಮಾಡ್ಕೋಬೇಡಿ, ಆಯಿತಾ?
ಹೆಂಗಸನ ಹತ್ಕಲ ಕಣಪ್ಪ. ಈಗ ನೋಡು, ನನ್ನ ಗಂಡ ನನ್ ಬಿಟ್ಬಿಟ್ಟು ನನ್ನ ಮದುವೆ ಆಗ್ಬಿಟ್ಟೆ. ಈಗ ನನಗೆ ದಿಕ್ಕೇ ಇಲ್ಲ ಕಣ್ಮಗ, ನಿಜಕ್ಕೂ ದಿಕ್ಕೇ ಇಲ್ಲ. ಮನೆ ಕೈ ತುಂಬ ಸಾಲ ಮಾಡ್ಕೊಬಿಟ್ಟೆ. ಇವಳು ನೋಡ್ರಿ ಹಿಂಗ್ ಮಾಡ್ಕೊಬಿಟ್ಲು, ಊರ್ ಬಿಟ್ಟು ಬರಂಗಾಯ್ತು. ಯಾವಾಗ ಊರ್ಗ್ ಹೋಗಿ ಸೇರ್ಕೊಳ್ಳೋದು ಅನ್ನೋದು ಯತ್ನೆ ಆಗ್ಬಿಟ್ಟದೆ ಕಣ್ವಿಕಿ.
ಅಯ್ಯೋ ಅತ್ತೆಮ್ಮ, ಯಾಕೆ ತಲೆಗೆಡ್ಸ್ಕೊತಿದ್ದೀರಾ? ನೋಡಿ, ಪಾಪ ಒಂದು ಆಗ್ಬಿಡ್ಲಿ, ಆದ್ಮೇಲೆ ಕರ್ಕೊಂಡು ಹೋದ್ರೆ ಆಯಿತು. ಅಷ್ಟೊತ್ತಿಗೆಲ್ಲ ಚಿನ್ನು ಗಂಡನಿಗೆ ಡೈವರ್ಸ್ ಕೊಟ್ಬಿಡೋಣ. ಮದುವೆ ಆಗಿರೋ ವಿಷಯನ ಗುಟ್ಟಿನಲ್ಲಿ ಇಟ್ಟಿರೋದು, ಡಿವೋರ್ಸ್ ಎಲ್ಲ ಆದಮೇಲೆ ಮಗು ಕರ್ಕೊಂಡು ಹೋಗೋದು, ಎಲ್ಲೋ ಅನಾಥಾಶ್ರಮದಲ್ಲಿ ತೆಗೆದಿದ್ದು ಮಗುನ ಅಂದ್ಬಿಟ್ಟು ಕರ್ಕೊಂಡೋಗಿ ಇರ್ಸ್ಕೊಳ್ಳೋದು. ತಲೆ ಕೆಡ್ಸ್ಕೊಳ್ತೀರಾ ನೀವು?
ಅಮ್ಮ, ವಿಕಿಯರ್ ಮೇಲೆ ನಿಂಗೆ ನಂಬಿಕೆ ಇಲ್ವಾ? ಸುಮ್ಕಿರಮ್ಮ, ಏನೂ ಇಲ್ಲ, ಚೆನ್ನಾಗಿ ನೋಡ್ಕೊತಾರ ಅವರು. ಅವ್ರು ಒಳ್ಳೆಯವರು ಅಂತ ನಂಗೆ ಗೊತ್ತು. ಸುಮ್ಮನಿರು, ನೀನು ತಲೆಗೆಡ್ಸ್ಕೊಬೇಡ, ಯಾವ್ದಕ್ಕೂ ತಲೆಗೆಡ್ಸ್ಕೊಬೇಡ ಕಣಮ್ಮ. ವಿಕ್ಕಿಯರು ತುಂಬಾ ಒಳ್ಳೆಯವರು. ಆಯ್ತು ಕಣ್ ವಿಕ್ಕಿ, ನಿಂದ ಅಮ್ಮ ಕಣ್ ವಿಕ್ಕಿ, ನನ್ನ ಮಗಳಿಗೆ ಕೈ ಕೊಡ್ಬೇಡ ನೀನು, ಚೆನ್ನಾಗಿ ನೋಡ್ಕೊ.
ನೋಡಿ, ಯಾವುದೇ ಕ್ಷಣಕ್ಕೂ ನಾನು ಅವಳಿಗೆ ಕೈ ಕೊಡಲ್ಲ ನಾನು, ಸರಿನಾ? ಅವಳಿಗೆ ತುಂಬ ಒಳ್ಳೇದೇ ಮಾಡ್ತೀನಿ ನಾನು, ಚೆನ್ನಾಗಿ ನೋಡ್ಕೊಳ್ತೀನಿ. ನೀವ್ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೋತಾ ಇದ್ದೀರಾ?
ಅಯ್ಯೋ, ನೀನ್ ಕೈ ಕೊಟ್ಬಿಡ್ತೀಯ ಅಂತ ಕಣಪ್ಪ.
ಎಷ್ಟು ಸಲ ಹೇಳೋದು ನಿಮಗೆ, ನಾನು ಕೈ ಕೊಡಲ್ಲ ಕೊಡಲ್ಲ ಅಂತ ಹೇಳ್ತಾ ಇಲ್ವಾ? ಸುಮ್ಮನೆ ಇರಿ. ಏನು ಚಿನ್ನು, ನಿಮ್ಮಮ್ಮ ಈ ಥರ ಇರಿಟೇಷನ್ ಮಾಡ್ತಾರೆ?
ಅಮ್ಮ, ಏ ಸುಮ್ನಿರಮ್ಮ, ಅದಕ್ಕಮ್ಮ ಅಂಗಡಿಯೇ ಚೆನ್ನಾಗಿ ನೋಡ್ಕೊತೀವಿ ಅಂತ ಹೇಳ್ತಾ ಇಲ್ವಾ? ನೀನೇ ಕೆತ್ತನೆ ಮಾಡಿಯೇ, ಸುಮ್ನಿರು. ಅವ್ರ್ ಕೈ ಕೊಡೋದಾಗಿದ್ರೆ ಮೊದಲೇ ಕೈ ಕೊಟ್ಬಿಟ್ಟು ಹೋಗಾರಪ್ಪ. ಯಾಕೆ ಮದ್ವೆ ಆಯ್ತಿದ್ರು ಅವರು? ಅದ್ರಲ್ಲೇ ಗೊತ್ತಾಯ್ತಿಲ್ವ ಅವ್ರು ಎಷ್ಟು ಒಳ್ಳೆಯವರು ಅಂತ. ನೀನ್ ತಲೆಗೆಡ್ಸ್ಕೊಬೇಡ, ಸುಮ್ಕಿರು. ಅವ್ರ ಕೈ ಬಿಡಕ್ಕಿಲ್ಲ ಕತೆ, ಸುಮ್ಕಿರಮ್ಮ. ಅಯ್ಯೋ, ಅದೇ ಇಬ್ರಳ್ ಕೈ ಕೊಟ್ಟನಲ್ಲವ, ಅದಕ್ಕೆ ಭಯ ನನ್ಗೆ. ಅಮ್ಮ, ಮೂರಕ್ ಮುಕ್ತಾಯ ಅಂತ ನಾನು ಕೈ ಕೊಡಕ್ಕಿಲ್ಲ ಸುಮ್ಕಿರು, ಹೇಳವ್ರೆ ಕತೆ.
ನಿಜ ಅತ್ತೆಮ್ಮ, ಚಿನ್ನು ಹೇಳ್ತಾರೆ ನಿಜ. ಮೂರಕ್ಕೆ ಮುಕ್ತಾಯ, ಯಾವುದೇ ಕಾರಣಕ್ಕೂ ಇಲ್ಲ. ನೋಡಿ, ಚಿನ್ನು ನಾನು ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ, ನೀವೇ ಖುಷಿ ಪಡಬೇಕು, ಅಷ್ಟು ಚೆನ್ನಾಗಿ ನೋಡ್ಕೊಳ್ತೀನಿ ನಾನು.
ವಿಕಿ, ಮೂರಕ್ಕೆ ನಿನ್ಸ್ಬಿಟ್ಟು ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕಪ್ಪ.
ಖಂಡಿತ ಅತ್ತೆಮ್ಮ, ಖಂಡಿತ ನಿಮ್ಮ ಮಗಳನ್ನೂ ಚೆನ್ನಾಗಿ ನೋಡ್ಕೊಳ್ತೀನಿ, ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತೀನಿ. ನಮ್ಮ ತಾಯಿ ಆಗಿದ್ರೆ ನೀವು ನೋಡ್ಕೋತಿರ್ಲಿಲ್ವಾ? ನೀವು ಬೇರೆ ಇರೋದು ಬೇಡ, ನಮ್ಮ ಜೊತೆ ಇರಿ.
ಬೇಡ ಬೇಡ, ಇಲ್ಲೇ ಫ್ಯಾಕ್ಟ್ರಿ ಇದ್ದದಂತೆ, ನಾವು ಸೇರ್ಕೊಂಡು ಸಣ್ಣ ರೂಮ್ ಮಾಡ್ಕೊಂಡು ಹೆಂಗೋ ಕಾಲ ಕಳಿತೀವಿ, ನೀವಿಬ್ರು ಬೇರೆ ಇರಿ. ಆ ಮುಂಡೆ ಮಗ ದರ್ದ್ರ ಮುಂಡೆ ಮಗ ಕಟ್ಕೊಂಡ್ ಅಣ್ಣ ಸರಿಯಾಗಿ ನಿಲ್ ನನಗೆ ದರ್ದ್ರ ನನ್ನ ಮಗ ಅದೇನು ಅದೇನು ಮಾಡ್ತಾ ಇದಾರೋ ಏನೋ, ಏನಾರು ಮಾಡ್ಕೊಂಡು ಆಳ್ ಬಿದ್ದೋಗ್ಲಿ. ನನ್ನ ಮಗ ಸರಿಯಾಗಿ ನನ್ನ ಪರಿಸ್ಥಿತಿ ಯಾಕೆ ಹಿಂಗಾಯ್ತಿತ್ತು? ನನ್ನ ಮಗ ಕಟ್ಕೊಂಡು ಈ ವಯಸ್ಸಲ್ಲಿ ಅವ್ನು ಯಾಕೆ ಬಿದ್ದೋಗ, ಅವ್ನು ಕರ್ ಬರ್ಬರ್ ಬಂದೋಗ, ಅವ್ನು ಯಾಕೆ ಕೊಟ್ಟೋಗ? ಅವನು ಉದ್ಧಾರ ಅದಾನ, ಅವನು ಉದ್ಧಾರ ಆದಾಗ ಹೇಳ್ಕೊಡ್ತೀನಿ. ಅವನು ಎಂತ ನನ್ನ ಮಗ ಅಂತ ನನಗೆ ಗೊತ್ತು, ಕಿತ್ತೋದು ನನ್ನ ಮಗ ಏನವ. ನೀನಾರೇ ಚೆನ್ನಾಗಿರು ಇನ್ಮೇಲೆ, ಚೆನ್ನಾಗಿ ನೋಡ್ಕೊ ನಿನ್ ಗಂಡನ, ಇಬ್ರು ಹೊಂದಾಣಿಕೆ ಮಾಡ್ಕೊಂಡು ಚೆನ್ನಾಗಿರ್ಬೇಕು, ಸರಿಯಾ?
ಹೇಳಿದ್ದೆ ಹೇಳ್ತೀರಲ್ಲ ಅತ್ತೆಮ್ಮ, ಏನೂ ಇಲ್ಲ, ತಲೆಗೆಡ್ಸ್ಕೊಳ್ಳೋಂಥದ್ದು ಏನಿಲ್ಲ, ಸರಿನಾ? ನಾವು ಚೆನ್ನಾಗಿರ್ತೀವಿ. ಚಿನ್ನು, ಹೇಳು ನಿಮ್ಮ ಧೈರ್ಯ ನಮ್ಮನ್ಗೆ.
ಅಮ್ಮ ಸುಮ್ಮನಿರಮ್ಮ, ಯಾಕಮ್ಮ ಹಿಂಗೆ ಬೇಜಾರು ಮಾಡ್ಕೋತೀಯ? ಅಮ್ಮ, ವಿಕ್ಕಿಯರು ತುಂಬ ಒಳ್ಳೆಯವರು ಕಣಮ್ಮ, ಅವ್ರು ಆ ಥರದವರಲ್ಲ, ನೀನು ಬೇಜಾರು ಮಾಡ್ಕೊಬೇಡ, ಸುಮ್ಕಿರು. ಇನ್ನು ಯಾವತ್ತು ಅವ್ರು ಇನ್ನು ಯಾವ ಮದುವೆನೂ ಆಯ್ಕಿಲ್ಲ ಅಂತ ನನಗೆ ಪ್ರಾಮಿಸ್ ಮಾಡವ್ರೆ. ಅದಾದ್ಮೇಲೆ ನಾನು ಮದುವೆಗೆ ಒಪ್ಕೊಂಡು ಆಯ್ತಾರದು. ಹ್ಞೂ, ಸುಮ್ಕಿರಮ್ಮ ನೀನು. ಸರಿ ಕಣಮ್ಮ, ಆಯಿತು. ಏನೋ ದೇವರು ಒಳ್ಳೇದು ಮಾಡ್ಲಿ ಕಣಮ್ಮ. ಹ್ಞೂ, ವಿಕಿ ಚೆನ್ನಾಗಿ ನೋಡ್ಕೊ ಮಗ ನನ್ನ ಮಗಳನ್ನ. ಅಯ್ಯೋ, ನನ್ನ ಮಗಳನ್ನ ಎಷ್ಟು ಚೆನ್ನಾಗಿ ಸಾಕಿನಿ ಗೊತ್ತಪ್ಪ, ನಿಜಕ್ಕೂ ಉಗುರ್ಕೊಂಡು ಮಣ್ಣಾಗ್ದ ರೀತಿಲಿ ನಾನು ಚೆನ್ನಾಗಿ ಸಾಕ ಬಂದೆ. ಹ್ಞೂ, ನಿಂದ ಅಮ್ಮ ಕಣಪ್ಪ. ಅಯ್ಯೋ, ಆ ಮದುವೆನೊಳಗೆ ಇಷ್ಟ ಇದ್ದಿತ್ತಿಲ್ಲ ಕಣಪ್ಪ, ಬಲವಂತದಿಂದ ಮುಂಡೆ ಮಗ ಏನೇನೋ ಆಗಿ ಮದುವೆ ಆಯಿತು. ಹ್ಞೂ, ಅವನ ನಿಂದನೂ ನೆಮ್ಮದಿಯಾಗಿ ಇರ್ಲಿ ನನ್ನ ಮಗಳು. ನಿನ್ನಿಂದನಾರೇ ಒಂಚೂರು ನೆಮ್ಮದಿಯಾಗಿ ಸಿಗ್ಲಿ ಅವಳಿಗೆ ಅಂತ ಕೇಳ್ಕತ್ತೀನಿ ಕಣಪ್ಪ. ನಿಂದ ಅಮ್ಮ ಕಣಪ್ಪ, ನನ್ನ ಮಗಳನ್ನ ಒಂದು ಚೆನ್ನಾಗಿ ನೋಡ್ಕೊ.
ಖಂಡಿತ ಅತ್ತೆಮ್ಮ, ಅದ್ರ ಬಗ್ಗೆ ತಲೆಗೆಡ್ಸ್ಕೋಬೇಡಿ ಆಯಿತಾ? ನಾವು ನೋಡ್ಕೊಳ್ತೀವಿ. ಚಿನ್ನು ಕಂಡ್ರೆ ನಂಗೆ ತುಂಬ ಇಷ್ಟ ಇರೋದಕ್ಕೆ ನಾನು ಮದುವೆ ಆಗಿದ್ದು, ಇಲ್ಲಾಂದರೆ ನಾನು ಏನಕ್ಕೆ ಮದುವೆ ಆಗ್ತಿದ್ದೆ? ನೀವು ಅಲ್ಲೇ ಅರ್ಥ ಮಾಡ್ಕೊಳ್ಳಿ. ಓ ಎಲ್ಲೋ ಕೈ ಕೊಟ್ಬಿಡ್ತಾನೇನೋ ಹಾಗೆ ಹೀಗೆ ಅಂತ ನಿಮ್ಮಲ್ಲಿ ನೀವೇ ಯೋಚನೆ ಮಾಡ್ಕೊಂಡು ಕೊಡ್ಗೋದೇನು ಬೇಡ ಅತ್ತೆಮ್ಮ. ನಾನು ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಭರವಸೆ ಕೊಡ್ತಾ ಇಲ್ವಾ? ನೋಡಿ, ನನ್ನ ಮಾತು ಯಾವತ್ತೂ ನಾನು ತಪ್ಪಿಸಿಲ್ಲ. ನಾನು ನಾನು ತುಂಬ ಚೆನ್ನಾಗಿ ನೋಡ್ಕೊತೀನಿ ಮೇಲೆ ನೋಡ್ಕೊಳ್ತೀನಿ. ನೀವೇನು ಭಯ ಪಡೋಕೆ ಹೋಗಬೇಡಿ ಆಯಿತಾ? ಹಳೆ ವಿಷಯದ ಬಗ್ಗೆ ನೀವು ಮಾತಾಡೋದು ಬೇಡ, ನಾನು ಮಾತಾಡಲ್ಲ, ಸರಿನಾ? ಈಗ ಹೊಸ ಜೀವನ ಶುರು ಮಾಡೋಣ.
ಏನೋ ಅಪ್ಪ ವಿಕಿ, ಏನೋ ಆ ಮುಂಡೆ ಮಗ ಹಿರಿಗಣ್ಣಿಂದ ನಾನು ನೆಮ್ಮದಿ ಸಿಗ್ಲಿಲ್ಲ ನನ್ನ ಮಗಳಿಗೆ. ನೀನಾರೇ ಅಚ್ಚುಕಟ್ಟಾಗಿ ನೋಡ್ಕೊ. ಏನೋ ಒಳ್ಳೇದಾಗಿ ಎಲ್ಲಾನು ಹೇಳ್ತಾ ಇದ್ದೀನಿ, ನಿನ್ನ ಬಾಯಿಲೆ ಬರ್ತದೆ. ಹೆಂಗೋ ಒಳ್ಳೇದಾಗ್ಲಿ ಕಣಪ್ಪ, ನಿಂದ ಅಮ್ಮಯ್ಯ ಕಣಪ್ಪ. ಅವ್ರು ನುಡಿಯಂಗ್ ನುಡಿತಾ ಇದೀಯೇ, ಎಲ್ಲ ಒಂಚೂರು ಒಳ್ಳೇದಾಗ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು. ಚಿನ್ನು ಜೋಪಾನ, ಚೆನ್ನಾಗಿ ನೋಡ್ಕೊ, ಅವ್ರನ್ನೂ ಅಡುಗೆ ಮಾಡ್ಕೊಡು ಟೈಮ್ ಟೈಮ್ಗೆ. ಅಮ್ಮ ಬಮ್ಮ, ನಮ್ಮ ಜೊತೆ ಇರುವೆ. ಅಯ್ಯೋ ಬೇಡಕ್ಕಂತ ಹೋಗು, ನಾನು ಬೇರೆ ಇದೆ ಇಲ್ಲೇ ಇರ್ತೀನಿ, ಇದೇ ಊರಲ್ಲಿ ಬೇರೆ ಇರ್ತೀನಿ. ಆಗಾಗ ಬಂದು ಬಂದು ನೋಡ್ಕೊ ಬರ್ತೀನಿ.
ಅಯ್ಯೋ ಅತ್ತೆಮ್ಮ, ಯಾಕೆ ನೀವು ಬೇರೆ ಇರಬೇಕು? ಇವಳು ಬೇರೆ ಪ್ರೆಗ್ನೆಂಟು, ಮನೇಲೆಲ್ಲ ಕೆಲಸ ಇರುತ್ತೆ ಅಲ್ವಾ? ಆರಾಮಾಗಿ ಕೆಲಸ ಮಾಡ್ಕೊಂಡು ಇಬ್ಬರು ಮಾತಾಡ್ಕೊಂಡು ಆರಾಮಾಗಿರ್ಬೋದು. ನಾನು ಬೆಳಿಗ್ಗೆ ಹೋದರೆ ಸಂಜೆ ಆಗುತ್ತೆ ಕೆಲಸದಿಂದ ಬರೋದು. ನೀವು ತಾನೇ ಒಬ್ಬರು ಇದು ಏನು ಮಾಡ್ತೀರಾ? ಬನ್ನಿ ಅತ್ತೆಮ್ಮ. ಇಲ್ಲಿ ಯಾರು ಗೊತ್ತಿಲ್ಲ ಅವಳಿಗೆ, ಅವಳಿಗೂ ಬೇಜಾರಾಗುತ್ತೆ ಅಲ್ವಾ? ಇಬ್ಬರು ಜೊತೆಲಿ ಮಾತಾಡ್ಕೊಂಡು ಇರ್ಬೋದಲ್ವಾ?
ಅಯ್ಯೋ ನಾನೇನು ದೂರದಲ್ಲಿ ಹೋಗ್ತಿದ್ದಾನಪ್ಪ, ಇಲ್ಲೇ ಯಾಕತ್ತೆ ನಿಮ್ಮ ಮನೆಯಿಂದನೂ ನಮ್ಮ ಮನೆಗೆ ಏನು ನಾಲ್ಕೇ ದಾಪು ಮನೆ ಸಿಗ್ತದೆ. ಏನಿಲ್ಲ ಬಿಡಪ್ಪ, ನನಗೂ ಬೇರೆನೇ ಇದ್ರೆ ಸರಿ ಅನಿಸ್ತದೆ ಕತೆ.
ಸರಿ ಅತ್ತೆಮ್ಮ, ನೀವು ಹೇಗೆ ಹೇಳ್ತೀರೋ ಹಾಗೆ. ಒಟ್ಟಿಗೆ ನೀವೇನು ವರಿ ಮಾಡ್ಕೋಬೇಡಿ. ಏನಪ್ಪ ಎಂತಪ್ಪ ನಿಜಕ್ಕೂ ಇವನು ಚೆನ್ನಾಗಿ ನೋಡ್ಕೊಳ್ತಾರೆ ನನ್ನ ಮಗಳನ್ನ, ಆ ಥರ ಎಲ್ಲ ಏನು ಭಯಪಡೋಕೆ ಹೋಗ್ಬೇಡಿ ಅತ್ತೆಮ್ಮ. ಏಕೆಂದರೆ ನಾನು ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ, ನನ್ನ ಮೇಲೆ ಭರವಸೆ ಇಡಿ.
ಸರಿ ಕನ್ವಿಕೆ ಆಯಿತು, ನಿನ್ನ ನಂಬ್ತೀನಿ ಕಣಪ್ಪ.
ಖಂಡಿತವಾಗ್ಲೂ ನಂಬಿ, ನಾನು ಆ ನಂಬಿಕೆನ ಉಳಿಸ್ಕೊಳ್ತೀನಿ ಅತ್ತೆಮ್ಮ.
ಸರಿ ಕಣಪ್ಪ ಆಯಿತು. ಅಯ್ಯೋ ಭಗವಂತ ಒಳ್ಳೇದು ಮಾಡಿ ನನ್ನ ಮಗಳಿಗೆ ಬೇಟಾರೆ ನೆಮ್ಮದಿ ಅನ್ನೋದನ್ನೇ ಕಂಡಿರ್ತಿಲ್ಲ ಅವ್ನು ಕಟ್ಕೊಂತವಿಂದನುವೇ. ಇನ್ಮೇಲಾರೆ ನನ್ನ ಮಗಳು ನೆಮ್ಮದಿಯಾಗ ಆರಾಮಾಗಿರ್ಲಿ ಕಣಪ್ಪ. ಆ ದೇವರಲ್ಲಿ ಬೇಡ್ಕತ್ತೀನಿ. ಚಿನ್ನು ನೀನು ಅಷ್ಟೇಯ ಚಂದಾಗಿರವ, ಯಾವ್ದಕ್ಕೂ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ, ಇಲ್ಲದಲ್ಲಿ ನೆನ್ಸ್ಕೊಳಕ್ ಹೋಗ್ಬೇಡ. ಮುಂದೆ ಬರೋ ದಿನಗಳ ಅಚ್ಚುಕಟ್ಟಾಗಿ ನೆಮ್ಮದಿದ ಕಳಿ, ಸರಿಯಾ? ಹ್ಞೂ ಸರಿ ಕಣಮ್ಮ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.